Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ದಾಡಗಿ ಗ್ರಾಮ ಪಂಚಾಯತ್ ಹಲವಾರು ಸದಸ್ಯರಿಂದ ದಿಢೀರ್ನೆ ಪ್ರತಿಭಟನೆ. ಬೀದರ್ ಜಿಲ್ಲೆಯಲ್ಲಿ ಬರುವ ಭಾಲ್ಕಿ ತಾಲೂಕಿನ ದಾಡಗಿ ಎಂಬ ಗ್ರಾಮ ಪಂಚಾಯತ್ನಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳು, ಕರ ವಸೂಲಿಗಾರರ ವಿರುದ್ಧ ಗಂಭೀರ ಆರೋಪ, ವಿವಿಧ ಕಾಮಗಾರಿಗಳ ಭ್ರಷ್ಟಾಚಾರ ಆರೋಪ, ಅವರ ಹೆಸರಿಗಿದ್ದ ಆಸ್ತಿ ಇನ್ನೊಬ್ಬರ ಹೆಸರಿಗೆ ವರ್ಗಾವಣೆ ಮಾಡಿರುವ ಆರೋಪ. ಎಲ್ಲ ದಾಖಲಾತಿ ಸರಿ ಇದ್ರೂ ಕೆಲಸಗಳನ್ನು ಆಗುವುದಿಲ್ಲ, ಏಕೆ ಗೊತ್ತಾ? ದಾಖಲಾತಿಯಲ್ಲಿರುವ ಯಾವುದಾದ್ರೂ ಒಂದು ದಾಖಲೆ ತೆಗೆದು ಹರಿದು ಹಾಕುವುದು ಈ ಕೆಲಸ ಕರ ವಸೂಲಿಗಾರನು ಮಾಡ್ತಾನೆ ಎಂದು ಗಂಭೀರ ಆರೋಪ ಮಾಡಿ ಮಹೇಶ್ ಧೂಳೆ ಗ್ರಾಮ ಪಂಚಾಯತ್ ಬಿಲ್ ಕಲೆಕ್ಟರ್ನಾಗಿ ಕಾರ್ಯನಿರ್ವಹಿಸಿದ್ದಾನೆ. ಆದರೆ ಅವನು ಮಾಡಿರುವ ಘನ ಕಾರ್ಯ ಯಾವುದು ಗೊತ್ತಾ? ಗ್ರಾಮ ಪಂಚಾಯತ್ನಲ್ಲಿ ಖಾತಾ ರಿಜಿಸ್ಟರ್ನಲ್ಲಿರುವ ಸೀರಿಯಲ್ ನಂಬರ್ ನಲವತ್ತೆಂಟರ ಒಂದು ಪೇಜನ್ನು ಹರಿದು ಹಾಕಿ ಅದರಲ್ಲಿರುವ ಹೆಸರುಗಳನ್ನು ಮಾಯ ಮಾಡಿರ್ತಾನೆ. ಇಂಥ ನೀಚ ಕೆಲಸ ಮಾಡಿರೋದು ಹಾಗೂ ಮಹೇಶ್ನಿಗೆ ರೆಡ್ ಹ್ಯಾಂಡ್ ಆಗಿ ಹಿಡಿದಿರೋದು ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ವಿಶೇಷವಾಗಿ ಬಿಲ್ ಕಲೆಕ್ಟರ್ ಆಗಿ ಕೆಲಸ ನಿರ್ವಹಿಸಿರುವ ಮಹೇಶ್ ಶರಣಪ್ಪ ಧೂಳೆ ಅವರು ಎಲ್ಲ ಸದಸ್ಯರು ಅನುಮತಿ ಮೇರೆಗೆ ರೋಸ್ಟಿಂಗ್ ಬರೆದು ಸಹಿ ಹಾಕಿ ಸೇವೆಯಿಂದ ತೆಗೆದು ಹಾಕಿರ್ತಾರೆ. ಮತ್ತೊಬ್ಬ ಭೂಪ ಅದೇ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪ್ರಶಾಂತ್ ಎಂಬುವರು ಯಾವ ಸದಸ್ಯರ ಅವಗಾನಿಗೆ ತರದೆ ತನ್ನ ದರ್ಪದಿಂದ ನಾನು ಅಧ್ಯಕ್ಷ ಎಂಬ ಗರ್ವದಿಂದ ಯಾವ ಮುಲಾಜಿಲ್ಲದೆ ಮತ್ತೆ ಆ ಬಿಲ್ ಕಲೆಕ್ಟರನ್ನು ಸೇವೆಗೆ ನೇಮಕ ಮಾಡಿಕೊಳ್ತಾರೆ. ಇದರ ಹೊಣೆ ಗ್ರಾಮ ಪಂಚಾಯತ್ ಅಧ್ಯಕ್ಷನೇ ವಹಿಸಬೇಕು ಎಂದು ಎಲ್ಲ ಸದಸ್ಯರ ಅಭಿಪ್ರಾಯವಾಗಿದೆ. ಸೇವೆಯಿಂದ ತೆಗಿಬೇಕಾದ್ರೆ ನಾವೆಲ್ಲ ಹಾಕಬೇಕು, ಸೇವೆಗೆ ಪುನಃ ತೆಗೆದುಕೊಳ್ಬೇಕಾದ್ರೆ ಅಧ್ಯಕ್ಷರು ಸೈನ್ ಮಾಡಿದರೆ ಸಾಕ? ಗ್ರಾಮ ಪಂಚಾಯತ್ ಸದಸ್ಯರು ಈ ವಿಷಯದ ಬಗ್ಗೆ ಪಟ್ಟು ಹಿಡಿದರು. ಗ್ರಾಮ ಪಂಚಾಯತ್ ಭ್ರಷ್ಟಾಚಾರದಲ್ಲಿ ಮುಳುಗಿರ್ತದೆ ಎಂದು ಗಂಭೀರ ಆರೋಪ ಮಾಡ್ತಾರೆ ಸದಸ್ಯರು. ಕರ ವಸೂಲಿಗಾರನಿಗೆ ಎಲ್ಲ ಸದಸ್ಯರ ಒಪ್ಪಿಗೆ ಮೇರೆಗೆ ಪೋಸ್ಟಿಂಗ್ ಮುಖಾಂತರ ತೆಗೆದು ಹಾಕಿರ್ತಾರೆ. ಆದರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಯಾರ ಗಮನಕ್ಕೆ ತರದೆ ತನ್ನ ಮನಬಂದಂತೆ ವರ್ತಿಸಿ ಮತ್ತೆ ಕರ ವಸೂಲಿಗಾರನಿಗೆ ನೇಮಕ ಮಾಡಿಕೊಂಡಿರ್ತಾರೆ. ಇದು ಯಾವ ಆಧಾರದ ಮೇಲೆ ನೇಮಕ ಮಾಡಿಕೊಂಡಿದ್ದೀರಿ ಎಂದು ಸದಸ್ಯರು ಗಂಭೀರ ಆರೋಪ ಮಾಡ್ತಿದ್ದಾರೆ. ಈ ವಿಷಯ ಗಮನಕ್ಕೆ ಬಂದ ಮೇಲೆ ಕೂಡಲೇ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಸೂರ್ಯಕಾಂತ್ ಬಿರಾದಾರ್ ಪಂಚಾಯತ್ಗೆ ಧಾವಿಸಿದರು. ಗ್ರಾಮ ಪಂಚಾಯತ್ ಸದಸ್ಯರ ಬಯಕೆ ಅಂದರೆ ಮೇಲಾಧಿಕಾರಿಗಳಾದ ಸೂರ್ಯಕಾಂತ್ ಬಿರಾದಾರ್ ಅವರ ಸಮ್ಮುಖದಲ್ಲಿ ಕರ ವಸೂಲಿಗಾರನಾದ ಮಹೇಶ್ ಎಂಬುವನ ಹತ್ತಿರದಲ್ಲಿದ್ದ ಅಲಮಾರಿ ಕೀಲಿ, ಟ್ಯಾಕ್ಸ್ ರಶೀದಿ ಬುಕ್, ಟ್ಯಾಕ್ಸ್ ರಶೀದ್ ಮೆಷಿನ್ ಇತ್ಯಾದಿಗಳು ತೆಗೆದುಕೊಂಡಿರುವ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಒಪ್ಪಿಸಲಾಯಿತು. ಇನ್ನು ಮುಂದೆ ಮಹೇಶ್ ಅವರಿಗೆ ಗ್ರಾಮ ಪಂಚಾಯತ್ ಸೇವೆಗೆ ಬರಬಾರ್ದೆಂದು ತಾಕೀತು ಮಾಡಿ ಕಳುಹಿಸಿದರು. ಅವನಿಂದ ಇಡೀ ಗ್ರಾಮ ಪಂಚಾಯತಿ ಹಾಳಾಗಿ ಕೆಟ್ಟು ಹೋಗಿರ್ತದೆ. ಇನ್ನು ಸ್ವಲ್ಪ ಅವನ ಅದೇ ಗ್ರಾಮ ಪಂಚಾಯತಿ ಸೇವೆ ಮಾಡಿದರೆ ಗ್ರಾಮ ಪಂಚಾಯತಿ ಹರಾಜು ಮಾಡಿ ಹೋಗ್ತಾನೆಂದು ಸದಸ್ಯರು ಮೇಲಾಧಿಕಾರಿಗಳ ಮುಂದೆ ಹೇಳಿರ್ತಾರೆ. ಮಹೇಶ್ ಎಂಬುವರ ಮೇಲೆ ಕೂಲಂಕುಷವಾಗಿ ಪರಿಶೀಲಿಸಿ ಅವನ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಿ ದಾಡಗಿ ಗ್ರಾಮ ಪಂಚಾಯತನ್ನು ಉಳಿಸಿ, ಇಲ್ಲ ಅನ್ಯಾಯ ಭ್ರಷ್ಟಾಚಾರವನ್ನು ನಿಲ್ಲಿಸಿ ಇವನಿಂದ ಲೆಕ್ಕಪತ್ರವನ್ನು ಪಡೆದು ಅವನಲ್ಲಿರುವ ಹಣವನ್ನು ಸರ್ಕಾರಕ್ಕೆ ಮುಟ್ಟುವಂತೆ ಮಾಡಬೇಕು. ಬಡವರ ರಕ್ತ ಹಿಂಡಿ ಹಿಂಡುವ ದ್ರೋಹಿ ಬಿಲ್ ಕಲೆಕ್ಟರ್ನಾದ ಮಹೇಶನು ಈ ಪ್ರತಿಭಟನೆಯಲ್ಲಿ ಪ್ರಮುಖರಾದ ವಿಶ್ವನಾಥ್ ಪರಶಣೆ, ಸಂಗಮೇಶ್ ನಿರ್ಗುಣೆ, ಮಮತಾಜ್ ಮೌಲಾ, ರಾಜ್ಕುಮಾರ್ ಪಿಳಶೆಟ್ಟಿ, ಸಂಗೀತಾ ತುಳಸಿರಾಮ್, ಸಂತೋಷಿ ಮಲ್ಲಪ್ಪ, ಪ್ರವೀಣ್ ಶಿವರಾಜ್, ಹೌಗೆಪ್ಪ ಧೂಳೆ, ಮಲ್ಲಿಕಾರ್ಜುನ ಕುಬಾ, ಶಾರುಖ್ ಫಕೀರ್, ರಾಮ್ ಬಿರಾದಾರ್, ಸಂದೀಪ್ ಸ್ವಾಮಿ, ಶಿವಕುಮಾರ್ ಹುಡುಗಿ, ಸುಭಾಷ್ ತಮಸಂಗೆ, ಗೋವಿಂದ ಪೊಲೀಸ್ ಪಾಟೀಲ್, ಬಜರಂಗ್ ಗೊಳಸಂಗೆ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಸತೀಶ್ ಕುಮಾರ್ ಕಲಾಬೀದರ್.
ಸರ್ ಸರ್ ಮತ್ತೊಬ್ಬರು ಪಾಣಿ ಹಚ್ಚಿ ಅವ್ರ ರೊಕ್ಕ ಎತ್ತ ನಮ್ದೆಲ್ಲ ಅಲ್ಲಿ ಬಂಡಿ ಬರ್ಕೊಡ ಏನ್ ಮಾಡ್ರಿ ಎಲ್ಲ
ಮಷಿನ್ದಾಗ ಎಷ್ಟು ಎಂಟ್ರಿ ಅವ ಜನ ಅಂದ್ರೆ ಮಷಿನ್ದಾಗ ಎಷ್ಟು ಎಂಟ್ರಿ ಅವ ನಮ್ಮ ನಿಮ್ಮ ಎದುರು ತೋರ್ಸಿ, ನಮಗೆ ಬೇಕು. ಹಂಗಲ್ಲ, ಹಂಗಲ್ಲ ಸರ್, ಹಂಗಲ್ಲ. ಮಷಿನ್ದಾಗ ಎಷ್ಟು ಎಂಟ್ರಿ ಅವ, ಪರ್ಸನಲ್ ಬಿಲ್ ಹೆಸರು ಮಷಿನ್ದಾಗ ಎಷ್ಟು ಎಂಟ್ರಿ ಅವ ನಮಗೆ ಬೇಕು.
ಪಂಚಾಯತ್ ಕಿಲಿ ಹಾಕರಿ. ಏ ಇಲ್ಲ, ಪಂಚಾಯತ್ ಕಿಲಿ ಹಾಕ್ರಿ ಪೈಲೆ ನೀವು.
ನಾವು ಈಗ ಬೇಕು ಸರ್, ನಿಮಗೆ ಬೇಕು, ನೀವು ಕೊಡ್ಬೇಕು. ಇಲ್ಲಾಂದ್ರೆ ನಮ್ಮ ನಡೆಯಲಿ ಸ್ಟ್ರೈಕ್. ನಾವೆಲ್ಲರೂ ತಲೆ ಹೊಡ್ಕೊಂಡು ಎಲ್ಲರೇ ಕೊಡ್ತೇವೆ ಇಲ್ಲಿ ಸ್ಟ್ರೈಕ್. ನಮ್ಗೆ ಈ ಸತ ಮಷಿನ್ ಎಂಟ್ರಿ ಎಟ್ಟವ, ರಿಸಿಪ್ಟ್ ಎಟ್ ಹರಿದಿರಿ ನಮಗೆ ತೋರ್ಸ್ಬೇಕು.
ಅಷ್ಟ ಅವ್ರದ್ದು ಬಿ ತಪ್ಪದ ರೀ.
ಈ ಸತ ತೋರ್ಸ್ಬೇಕು. ನೀವು ಇರೋ ತನಕ, ನೀವ್ ಇರೋ ತನಕ ತೋರ್ಸ್ಬೇಕು ನಮಗೆ. ನೀವ್ ಇರೋ ತನಕ ತೋರ್ಬೇಕು. ಇಲ್ಲ, ರಿಸಿಪ್ಟ್ ಎಷ್ಟು ಹರಿದಾರ ಮತ್ತ ಅದ್ರಾಗ ಎಂಟ್ರಿ ಎಷ್ಟವ ನಮ್ಗೆ ತೋರ್ಸ್ಬೇಕು. ಒಂದ್ ಕಲ್ ತಗೋ, ಒಂದ್ ಕಲ್ ತಗೋ, ತಲೆ ಹೊಡ್ಕೊಂಬಾರ ಕಾಲ ತಲೆ ಹೊಡ್ಕೊ, ಕಲ್ ತಗೋ. ಇವ್ರದ್ದು ಎಲ್ಲ ಅಧಿಕಾರಿ ತೋಲ್ ಇವ್ರ ತಲೆ ಬಚ್ಚ ಇವರೆಲ್ಲ ರೊಕ್ಕ ತಿಲ್ಲತ್ತಾರ್ರಿ. ನಮ್ ಮಾಡಕ್ಕಿಲ್ಲ ಬೇಡ ಇಲ್ಲ, ಕೇಳೋದಿಲ್ಲ ಇವ್ರು. ತಲೆ ಹೊಡ್ಕೊ, ತಲೆ ತಲೆ ಹೊಡ್ಕೊಂಬಾರ. ಇಲ್ಲ, ನಾವ್ ಮಾಡ್ಕೊಂಬಾರ. ಇವ್ರು ಇವ್ರಿಗೆ ಶಂಬರ್ ಸರಿ ಲೆಟರ್ ಕೊಟ್ಟಿದ್ದಲ್ಲ, ಶಂಬರ್ ಸರಿ ಇವ್ರು ಬರ್ತಾರ, ಅವ್ರಿಗೆ ಸೇರಿಸ್ತಾರ ಇವ್ರು. ಇಲ್ಲ, ನಾ ತಲೆ ಹೊಡ್ಕೊಂಡು ಆಗದ. ಇವ್ರು ಇವ್ರು ಅಧಿಕಾರಿಗಳು ಇವ್ರು ಏನಿಲ್ಲ, ಇವ್ರು ರೊಕ್ಕ ಕೊಡತ್ತಲ್ಲ ಅವತ್ತು ಇವ್ರಿಗೆ. ಶಂಬರ್ ಸರಿ ಹೇಳಿದೆ ಸರ್. ಎಲ್ಲರೂ ಲೆಟರ್ ಅವು ಡಾಕ್ಯುಮೆಂಟ್ ತಗೋ, ಅವು ಡಾಕ್ಯುಮೆಂಟ್ ತಗೋ, ಡಾಕ್ಯುಮೆಂಟ್ ತಗೋ. ಇವ್ರು ಕೊಡೋದಿಲ್ಲ. ಇವ್ರು ಇವ್ರು ಕೇಳಿ ಕೇಳಿ ಸಾಕಾಗ್ಯಾರ.
ನಿಮಗೆ ಸಮಸ್ಯೆ ಸಾಲ್ವ್ ಮಾಡ್ಕೊಂಬತ್ತಾರ, ಹಿಂಗೆ ಮಾಡ್ಕೊಂಬತ್ತ.
ಯಾರು ಅರ್ದಾರ?
ಯಾರು ಪೇಪರ್
ಯಾರು ಅರ್ದಾರ?
ಯಾರು ಸರ್ ನೀವು
ಪೇಪರ್ ಇದ್ದಿಲ್ಲ, ನೀ
ಪೇಪರ್ ತಂದು ಕೊಟ್ರಿ ಮುಂಜಾನೆ ಬಾರಾಡ್ದು ಬಾರಾಡ್ದು ಕುಂತೇರಿ ಕಾಲ ಪೇಪರ್ ತಂದು ಕೊಟ್ಟಿರಿ.
ಪೇಪರ್ ತಂದಿಲ್ಲ ನೀವು.
ಈ ಇವತ್ತು ಎಂಟಿ ಮಾಡಿ ಇವತ್ತು ಪೈಲ.
ಜನ ಒಂದು ಭಯ ಬೇಡ ಜನ
ಕೇಸ್ ಐತೆ ಅವ್ನ ಮೇಲೆ. ಹಂಗೇನಾದ್ರು ಕೇಸ್ ಐತೆ, ಯಾಕೆ
ಮಾಡ್ಲಿ ಸರ್, ಮಾಡ್ಲಿ.
ಇವತ್ತು ಅವ್ರ ಅಂದ್ರೆ ನಾಳೆ ನಮ್ ಮೆರಿತಾರ ಸರ್. ಇದು ಏನದ ಇರ್ಲಾಕ ಏನ್ ಮಾಡಕ್ ಬರೋದು?
ಇದು ಇದ್ರಾಗಿಲ್ಲ.
ಆನ್ಲೈನ್ ಇರ್ತಲ್ಲ, ಯಾಕೆ ಕೆಡಿಸೋದು?
ಸೀರಿಯಲ್ ನಂಬರ್ ತಗೋ, ಸೀರಿಯಲ್ ನಂಬರ್ ತೆಗೀರಿ, ಸೀರಿಯಲ್ ನಂಬರ್ ತೆಗೀರಿ, ಸೀರಿಯಲ್ ನಂಬರ್ ತೆಗೀರಿ, ಸೀರಿಯಲ್ ನಂಬರ್ ತೆಗೀರಿ,
ಸೀರಿಯಲ್ ನಂಬರ್ ಇಲ್ಲ, ಸೀರಿಯಲ್ ನಂಬರ್ ಇಲ್ಲ. ಕಳ್ಳನರಿ ಕಳ್ಳೂರಿಗೆ ಮತ ಇಲ್ಲೇ ಕುಂಡತ್ತಿರ್ಲ.
ಸೀರಿಯಲ್ ನಂಬರ್ ತೋರಿಸಿ.
ಲಾಸ್ಟ್ ಕಳ್ಳ ಈ ಪಂಚಾಯತ್ ಇರಕ್ ಆಗುದಿಲ್ಲ, ಎಲ್ ಬಿ ದನ ಕಾಯಕ್ ಆಗುದಿಲ್ಲ.
ಈಗ ಇಲ್ಲಿ ವಿಡಿಯೋ, ಈಗ ಸರ್ ಸರ್ ಇದು ಪ್ರಿಂಟ್ ಪ್ರಿಂಟ್ ಮಿಸ್ಟೇಕ್ ಆಗ್ಯಾನ ವಿಡಿಯೋ ನಂಬರ್ ಅದ. ಇದಕ್ಕಿನ ಪೈಲ ಅಂದ್ರೆ ಪ್ರಿಂಟ್ ಮಿಸ್ಟೇಕ್ ಆಗ್ಯಾನ ಅಂತ. ಈಗ ಈಗ ಎಲ್ಲಿ ಬಂತ ಪೇಪರ್?
ಈಗ ಬಂತು, ಈಗ ಹರಿತು, ನಾವು ಹರಿದಿದ್ದೇವು ಅಂತ ಹೇಳ್ತಾರ.
ಈಗ ಯಾಕೆ ಬಂತು?
ಈಗ ಯಾಕೆ ಬಂತು ಸರ್? ಬಾರಾಡ್ದು ಹೆಸರು ಮಾತಾಡ. ರಸ್ತೆ ಬೇಕು ಮನೆಗೆ ಯಾಕೆ ಬರ್ತಿ? ರಸ್ತೆ ಬೇಕು ಮನೆಗೆ ಯಾಕೆ ಬರ್ತಿ? ಸರ್, ನಾವೇ ಕುರ್ಚಿ ಟೇಬಲ್ ಎಲ್ಲ ಮನೆಗೆ ಹೋಯ್ತು. ಸರ್, ನಾವೇ ಕುರ್ಚಿ ಟೇಬಲ್ ಮನೆಗೆ ಹೋಯ್ತು.
ಅದ ಅವರು ಡಿ ಸಿ ಬಿಯಲ್ಲಿ ಇದ್ದಿಂದ ರಿಜಿಸ್ಟರ್ ಕಾಪಿ ಪೇಪರ್ ಇದ್ದಿದ್ದು ಬಿಲ್ ಕಲೆಕ್ಟರ್ ಮಹೇಶ್ ಅವರು ಏನು ಮಾಡಿದಾರೆ, ತೆಗೆದು ಬಿಟ್ಟಿದ್ದಾರೆ. ಅದು ನಮಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ಸದಸ್ಯರು ಎಲ್ಲರೂ ಮೇರೆಗೆ ಏನು ಮಾತಾಡ್ತಾರೋ ಅದ್ರ ಬಗ್ಗೆ ನಾವು ಮಾತಾಡಿ ಅದಕ್ಕೆ ಒಂದು ನಿರ್ಣಯ ತಗೊಂಡು ಪಿ ಡಿ ಒ ಸರ್ ನಾವೆಲ್ಲ ಮಾತಾಡಿ.
ಅವು ನಿರ್ಣಯ ಎಲ್ಲ ಅದೇ.
ಹಾಂ, ಅದಕ್ಕೆ ಅದು
ಅವ್ರಿಗ ತೆಗ್ದಿಕ್ಕಿರು ಯಾರು ಬಿಲ್ ಕಲೆಕ್ಟರ್ ಅರ ಅವ್ರಿಗೆ ತೆಗ್ದಾಕಿರು. ಮತ್ತ ಅವ್ರಿಗೆ ತಕೊಂಡ್ರಿ ನೀವು ಯಾವ ಬೇಸ್ ಮೇಲೆ ತಗೊಂಡ್ರಿ ನೀವು?
ಎಲ್ಲ ಕೆಲವು ಕೆಲಸ ಮಾಡ್ತಾನಂತ ಹೇಳ್ಬಿಟ್ಟು ಸ್ವಲ್ಪ ಎಲ್ಲ ಮಾಡ್ತಾರಂತ ಹೇಳಿ ಅದು ಜರ ಒಪ್ಕೊಂಡ್ರು. ಅದ್ರ ಕಡೆಯಿಂದ ಮಾ
ಅಂದ್ರೆ ನೀವು ಒಬ್ರದೇ ರಾಜನ್ ಪಂಚಾಯತ್ದಾಗ?
ಹಂಗಿಲ್ಲ, ಕೆಲಸ ಮಾಡ್ತಾನಂತ ಹೇಳಿ ಒಪ್ಕೊಂಡು ಅದು ರಿಕ್ವೆಸ್ಟ್ ಮಾಡಿ ಇದು ಮಾಡೋಣ
ಹಾ, ಮತ್ತ ನಿಮ್ಮ ಒಬ್ರದೇ ರಾಜ ಪ್ರೊಸೀಡಿಂಗ್ ಬರ್ದ್ಮೇಲೆ ನಿಮ್ಮ ಒಬ್ರದೇ ರಾಜ ಇರ್ತೇನೆ ಪಂಚಾಯತ್ದಾಗ? ರಿಕ್ವೆಸ್ಟ್ ಯಾರಿಗೆ ಮಾಡ್ಯಾರಿ? ನಮ್ದೆಲ್ಲ ಮೆಂಬರಿ ಮಾಡ್ಯಾರ, ನಮ್ದೆಲ್ಲ ಸಿಗ್ನೇಚರ್ ತಗೊಂಡ್ರಿ ನೀವು.
ಮಾಡಿಬಿಟ್ಟು ಅದು ಯಾರು ಕೇಳಿಲ್ಲ, ಕೇಳಿಲ್ಲ ಅದು.
ಕೊಡ್ತೀನಿ ಸರ್ ಅವ್ರನ್ನ.
ಅದು ಡಿ ಸಿ ಬಿ ಹರ್ದಿದ್ದಾನ, ಅದೊಂದು ತಪ್ಪಾಗ್ಯದ ಅದು.
ವಿಷಯ ಮೇಲ್ಕಂಡಿಗೆ ಹೀಗೆ ಉಲ್ಲೇಖಿಸಿ ಸಂಬಂಧಿಸಿದ ಹದಿಮೂರು ಹಣಕಾಸು ವ್ಯವಹಾರ ಮಾಡ್ತಕ್ಕಂಥವರು ಪಿ ಡಿ ಒ ಮತ್ತು ಮ್, ಅಧ್ಯಕ್ಷರು ಮತ್ತು ಬಿಲ್ ಕಲೆಕ್ಟರ್ ಇವರು. ನಾವು ಗಮನಕ್ಕೆ ತಂದಾಗ ಇವ್ರದ್ದು, ಇವನ್ ಗಮನಕ್ಕೆ ತಂದಾಗ ಅವ್ರು ಕೂಡ ಇವ್ರದೇ ಹೇಳ್ತಾ ಇದ್ದಾರೆ. ಮತ್ತೆ ಸಿ ಎಸ್ ಅವ್ರ ಗಮನಕ್ಕೆ ತಂದಾಗ ಕೂಡ ಇವ್ರದೇ ಹೇಳ್ತಾ ಇದ್ದಾರೆ. ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ ಇದೆಲ್ಲ ಅವ್ಯವಹಾರ ದಾಡಗಿ ಗ್ರಾಮ ಪಂಚಾಯತಲ್ಲಿ. ದಯವಿಟ್ಟು ಈ ದಾಡಗಿ ಗ್ರಾಮ ಪಂಚಾಯತ್ ಅವ್ಯವಹಾರ ನಿಲ್ಲಿಸ್ಬೇಕಂತ ತಾವು ನಮ್ಮ ತಮ್ಮಲ್ಲಿ ನಾವು ಕೈ ಮುಗಿದು ಕೇಳ್ಕೊತಾ ಇದ್ವಿ ಸರ್, ಪ್ಲೀಸ್.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು, ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.